ಜಿಲ್ಲಾ ಹಾನಗಲ್ನಲ್ಲಿ ಮಾರ್ಚ್ 13, 2023ರಂದು ಚಕ್ರವರ್ತಿ ಹಾಗೂ ರಾಜ್ಕುಮಾರ ಬಾಯ್ಸ್ ಅವರ ಕಡೆಯಿಂದ ಕರ್ನಾಟಕದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಡಿಜಿಟಲ್ ಟೈಮಿಂಗ್ ದನ ಓಡಿಸುವ ಸ್ಪರ್ಧೆಯಲ್ಲಿ ಅತ್ಯಂತ ಹೆಸರಾಂತ ಹೋರಿಗಳೆಲ್ಲ ಭಾಗವಹಿಸಿದ್ದವು. ಅವುಗಳಲ್ಲಿ ರಾಣೇಬೆನ್ನೂರು ಕಾ ರಾಜ ಕೇವಲ 11.27 ಸೆಕೆಂಡ್ಸ್ಗಳಲ್ಲಿ ಅಖಾಡವನ್ನು ದಾಟಿ ಬಂದು ಜಯವನ್ನು ಗಳಿಸಿತು. ಅತಿ ವೇಗದ ಸರದಾರನಾಗಿ ಹೆಸರುವಾಸಿಯಾಯಿತು. ಈ ಹಬ್ಬದ ನಂತರ ಹೋರಿ ಹಬ್ಬದ ಅಭಿಮಾನಿಗಳೆಲ್ಲ ಸೆಕೆಂಡ್ಸ್ಗಳ ಸರದಾರ, ಕರ್ನಾಟಕದ ಹೈ ಸ್ಪೀಡ್ ಪಿಪಿ ಹೋರಿ ಎಂಬ ಬಿರುದುಗಳನ್ನು ನೀಡಿದ್ದಾರೆ. ಇದೇ ಹಬ್ಬದಲ್ಲಿ ಈ ಸೆಕೆಂಡ್ಸ್ಗಳ ಸರದಾರ ಬಂಪರ್ ಬಹುಮಾನವನ್ನು ತನ್ನದಾಗಿಸಿಕೊಂಡ. ಹೋರಿ ಹಬ್ಬದ ಅಭಿಮಾನಿಗಳ ಪ್ರೀತಿ ಅಭಿಮಾನ ರಾಜನ ಮೇಲೆ ಇರುವವರೆಗೂ ರಾಜ ಇದೇ ರೀತಿಯಾಗಿ ಹಬ್ಬವನ್ನು ಮಾಡುತ್ತಲೇ ಇರುತ್ತಾನೆ. ಇದೇ ರೀತಿಯಾಗಿ ಎಲ್ಲ ಕಡೆ ಅತ್ಯುತ್ತಮ ಪ್ರದರ್ಶನವನ್ನು ತೋರಲಿ ಎಂದು ನಾವು ನೀವೆಲ್ಲರೂ ಪ್ರಾರ್ಥಿಸೋಣ. ಸ್ನೇಹಿತರೆ, ಇದೇ ರೀತಿಯಾಗಿ ಪ್ರತಿಯೊಂದು ಹೋರಿಯ ವಿಡಿಯೋವನ್ನು ನಿಮ್ಮ ಮುಂದೆ ನಾನು ತಿಳಿದುಕೊಂಡು ನಿಮಗೂ ತಿಳಿಸಲು ಪ್ರಯತ್ನಿಸುತ್ತೇನೆ. ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ತುಂಬ ಅವಶ್ಯಕ. ಹಾಗಾಗಿ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹೋರಿ ಹಬ್ಬವನ್ನು ಉಳಿಸೋಣ, ಬೆಳೆಸೋಣ, ಹೋರಿ ಹಿಡಿತಗಾರರನ್ನು ಗೌರವಿಸೋಣ. ನಾನು ಎಲ್ಲ ಹೋರಿಗಳ ಅಭಿಮಾನಿ, ಹೋರಿ ಹಬ್ಬದ ಅಭಿಮಾನಿ. ಮತ್ತೆ ಸಿಗೋಣ ಸ್ನೇಹಿತರೆ, ನಮಸ್ಕಾರ.